Hi everyone, welcome back to my YouTube channel. ನಾವು ಆಲ್ಮೋಸ್ಟ್ ಒಂದು 2 ಮಂತ್ಸ್ ಮೇಲೆ ಆಗಿದ್ದು ಹೊರಗಡೆ ಎಲ್ಲೂ ಹೋಗ್ತಿರಲಿಲ್ಲ. ಆಲ್ಮೋಸ್ಟ್ ಏನೇ ಬೇಕಿದ್ದರೂ ನಾನೇ ಮನೆಯಲ್ಲೇ ಎಲ್ಲ ಪ್ರಿಪೇರ್ ಮಾಡಿ ಕೊಟ್ಬಿಡ್ತೀನಿ ಮಕ್ಕಳಿಗೆ, ಯಾಕೆಂದರೆ ಹೊರಗಡೆ ಫುಡ್ ಅಷ್ಟು ಹೆಲ್ದಿ ಅಲ್ಲ ಅಂತ. ಬಟ್ ಈ ಸತಿ ಹರೀಶ್ ಬಂದಾಗ ಬೇಡ ಒಂದು ಸತಿ ಕರ್ಕೊಂಡು ಹೋಗೋಣ, ಏನಾಗಲ್ಲ, ಅವ್ರಿಗೂ ಕೂಡ ಮಕ್ಕಳಿಗೆ ಆಸೆ ಇರುತ್ತೆ ಹೊರಗಡೆ ತಿನ್ನಬೇಕು ಅಂತ. ಒನ್ಸ್ ಇನ್ ಎ ವೈಲ್ ಏನೂ ಅನಿಸಲ್ಲ, ನಾವು ಹೊರಗಡೆ ಹೋಗಿ ಹೋಟೆಲೆಲ್ಲ ತಿನ್ನಲ್ವಾ, ಅದೇ ಥರ ಹೋಗೋಣ ಕರ್ಕೊಂಡು ಹೋಗೋಣ ಅಂತ ಕರ್ಕೊಂಡು ಹೋದರು. ನನ್ನ ಮಗಳಿಗೆ ತುಂಬ ದಿನದಿಂದ ಟಾಕೋಸ್ ತಿನ್ನಬೇಕು, ಮನೇಲಿ ಮಾಡಿಕೊಡಮ್ಮ ಅಂತಿದ್ಲು. ಓಕೆ, ಡೊಮಿನೋಸಲ್ಲೇ ಸಿಗುತ್ತಲ್ಲ ಅಂತ ಅಲ್ಲೇ ಕೊಡಿಸ್ದೆ. ಬಟ್ ಅವಳಿಗೆ ಅಷ್ಟೊಂದು ಟೇಸ್ಟ್ ಏನು ಇಷ್ಟ ಆಗಲಿಲ್ಲ. ಓಕೆ ಓಕೆ ಅಂದ್ಲು. ಸರಿ, ಯಾಕೆ ಮನೇಲೇ ನಾವು ಇದನ್ನು ಹೆಲ್ತಿ ವರ್ಷನಲ್ಲಿ ಮಾಡಬಾರ್ದು ಅಂತ ಹೇಳಿ ನಾನು ಮನೇಲೇ ಮಾಡಿಕೊಡ್ತಾಯಿದ್ದೀನಿ. ಸ್ಯಾಟರ್ಡೆ ಆಗಿದ್ದರಿಂದ ಸ್ಕೂಲ್ಗೂ ಕೂಡ ಅವರಿಗೆ ಈ ಥರ ಎಲ್ಲ ಮಾಡಿಕೊಟ್ಟಾಗ ತುಂಬ ಚೆನ್ನಾಗಿ ಅನಿಸುತ್ತೆ. ಸ್ಯಾಟರ್ಡೆ ಒನ್ ಡೇ ಈ ಥರ ನೀವು ಯಾವ ಥರ ಸ್ನ್ಯಾಕ್ಸ್ ಬೇಕಾದರೂ ತೊಗೊಂಡು ಹೋಗ್ಬೋದು. ಹೆಲ್ದಿಯಾಗಿರೋದ್ರಿಂದ ಇವ್ರಿಗೆ ಒಂಥರ ಸ್ನ್ಯಾಕ್ಸ್ ಜಂಕ್ ಫುಡ್ ಥರನೂ ಅಂತ ಫೀಲ್ ಆಗುತ್ತೆ, ಬಟ್ ನಮಗೆ ಹೆಲ್ದಿ ಥರ ಅಂತಲೂ ಅನಿಸುತ್ತೆ. ಹೆಲ್ದಿ ಕೊಟ್ಟು ಕಳಿಸ್ತಿದ್ದೀವಿ ಅಂತಲೂ ಕೂಡ ಖುಷಿ ಇರುತ್ತೆ. ಹಾಗಾಗಿ ಒಂದು ಪ್ಯಾನಿಗೆ ಸ್ವಲ್ಪ ಬಟರ್ ಹಾಕ್ಕೊಂಡು ಒಂದು ಆನಿಯನ್ನ ಹಾಕ್ಕೊಂಡಿದ್ದೀನಿ. ಅದು ಸ್ವಲ್ಪ ಫ್ರೈ ಆದಮೇಲೆ ಒಂದು ಅರ್ಧ ಕ್ಯಾಪ್ಸಿಕಮ್ಮು, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಬೇಯೋದಕ್ಕೆ ಅಂತ ಉಪ್ಪು ಹಾಕ್ಕೊಂಡು ಅದಕ್ಕೆ ಸಣ್ಣದಾಗಿ ಕಟ್ ಮಾಡಿರೋ ಕ್ಯೂಬ್ಸ್ ಥರ ಹಾಕ್ಕೊಂಡಿರೋ ಅಂಥ ಪನ್ನೀರು, ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇದಕ್ಕೆ ಒಂದೇ ಒಂದು ಸ್ವಲ್ಪ ಒಂದು 1/4 ನಾನು ಇಲ್ಲಿ ಟೊಮೆಟೊ ತೊಗೊಂಡಿದ್ದೀನಿ. ಒಳಗಡೆ ಇರೋ ಹಣ್ಣನ್ನು ತೆಗ್ದಿದ್ದೀನಿ, ಮೇಲ್ಗಡೆ ಲೇಯರ್ ಮಾತ್ರ ತೊಗೊಂಡಿದ್ದೀನಿ. ಇದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಸ್ವಲ್ಪ ಅದಕ್ಕೆ ಟರ್ಮರಿಕ್ ಪೌಡರ್ ಕೂಡ ಹಾಕ್ಕೊಂಡು ನಿಮಗೆ ಖಾರಕ್ಕೆ ಎಷ್ಟು ಬೇಕು ಅಷ್ಟು ನೀವು ಖಾರ ಪುಡಿನ ಹಾಕ್ಕೋಬೋದು. ನಾನಿಲ್ಲಿ ಮೆಣಸಿನ್ಕಾಯಿ ಹಾಕ್ಕೊಂಡಿಲ್ಲ. ನನ್ನ ಹತ್ರ ಇದು ಪನ್ನೀರ್ ಚಿಲ್ಲಿ ಮಸಾಲ ಮಿಕ್ಸ್ ಅಂತ ಇತ್ತು, ಇದು ಆಪ್ಷನಲ್ಲು. ನನ್ನ ಹತ್ರ ಇತ್ತು, ಓಕೆ ಇದಕ್ಕೆ ಹಾಕೋಣ ಅಂತ ಹೇಳಿ ನಾನು ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಟೇಸ್ಟ್ ಒಂಚೂರು ಜಾಸ್ತಿ ಬರುತ್ತೆ ಅಂತ ಹೇಳಿ. ಅದಾದಮೇಲೆ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಕೂಡ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದು ನೀವು ಎಷ್ಟು ಚಿಕ್ಕದಾಗಿ ಕಟ್ ಮಾಡಿರ್ತೀರೋ ಅಷ್ಟೇ ಒಳ್ಳೆಯದು. ಮತ್ತು ಇದು ಸ್ವಲ್ಪ ಡ್ರೈ ಥರ ಇರಬೇಕು, ವಾಟರಿ ವಾಟರಿ ಥರ ಇದ್ದರೆ, ಇಲ್ಲ ಸ್ವಲ್ಪ ಗೊಜ್ಜು ಥರ ಏನಾದರೂ ಇದ್ದರೆ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ನೀವು ಯಾವುದೇ ಥರ ಬೇಕಾದರೂ ಪಲ್ಯ, ಸಲಾಡ್ಸ್ ಏನಾದರೂ ಇದ್ರೂ ಕೂಡ ಅದರಲ್ಲೂ ಮಾಡ್ಕೋಬೋದು. ಇದಕ್ಕೆ ಸ್ವಲ್ಪ ಆರಿಗ್ಯಾನೋ ಹಾಕ್ಕೋತಾ ಇದ್ದೀನಿ. ಆ್ಯಂಡ್ you can ನೀವು ಅದಕ್ಕೆ ಚಿಲ್ಲಿ ಫ್ಲೇಕ್ಸ್ ಕೂಡ ನೀವು ಅದಕ್ಕೆ ಆ್ಯಡ್ ಮಾಡ್ಕೋಬೋದು. ಇದು ಚಪಾತಿ ಹಿಟ್ಟು, ಉಳಿದಿರೋ ಚಪಾತಿ ಹಿಟ್ಟನ್ನು ನಾನು ತೆಗೆದಿಟ್ಟಿದ್ದೆ ಫ್ರಿಜ್ಜಲ್ಲಿ, ಅದನ್ನು ನಾನಿವಾಗ ಇಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಉಳಿದಿರೋ ಚಪಾತಿ ಹಿಟ್ಟಲ್ಲಿ ಹೇಗೆ ಮಾಡ್ಕೋಬೋದು ಅಂತ. ಒಂದು ಚಪಾತಿ ಹಿಟ್ಟನ್ನು ದೊಡ್ಡದಾಗಿ ಲಟ್ಟಿಸ್ಕೊಂಡು ನಾವು ಜಸ್ಟ್ ಒಂದು ಬೌಲಲ್ಲಿ ಕಟ್ ಮಾಡ್ಕೊಳ್ಳೋದು, ನಮಗೆ ಯಾವ ಶೇಪ್ ಬೇಕು ಆ ಥರ ಶೇಪ್ ಕಟ್ ಮಾಡ್ಕೊಳ್ಳೋದು. ಇದು ಪುಟ್ ಪುಟ್ಟದಾಗಿ ಮಾಡ್ತಾ ಇರೋದು ನನಗೆ ಪುಟ್ಟ ಮಗಳಿಗೋಸ್ಕರ, ಸ್ವಲ್ಪ ದೊಡ್ಡದಾಗಿ ಮಾಡೋದು ನನ್ನ ದೊಡ್ಡ ಮಗಳಿಗೋಸ್ಕರ. ಯಾಕೆಂದರೆ ನನ್ನ ಮಕ್ಕಳಿಗೆ ಈ ಥರ ಪುಟ್ ಪುಟಾಣಿಗೆ ಮಾಡಿಕೊಟ್ರೆ ಇಷ್ಟ ಆಗುತ್ತೆ ಚಿಕ್ಕವಳಿಗೆ. ಬಟ್ ದೊಡ್ಡವಳಿಗೆ ಸಾನಿಗೇನು ಅಂತಂದರೆ ಇದು ಎಷ್ಟು ತಿಂದರೂ ಸಮಾಧಾನ ಅನಿಸಲ್ಲ, ಅಮ್ಮ ನಂಗೆ ದೊಡ್ಡದಾಗೆ ಮಾಡಿಕೊಟ್ಬಿಡಿ ಒಂದೇ ಒಂದು ಅಂತ ಹೇಳ್ತಾಳೆ. ಹಾಗಾಗಿ ಅವಳಿಗೆ ಒಂದೇ ಒಂದು ದೊಡ್ಡದು ಮಾಡ್ತಾಯಿದ್ದೀನಿ. ಈ ಥರನೂ ಆ್ಯಕ್ಚುಲಿ ಈ ಥರ ಮಾಡಿದಾಗ ಕ್ಯೂಟ್ ಕ್ಯೂಟಾಗಿ ಕೂಡ ಅನಿಸುತ್ತೆ, ಮಕ್ಕಳಿಗೂ ಕೂಡ ತುಂಬ ತಿನ್ನೋಕ್ಕೆ ಇಷ್ಟ ಆಗುತ್ತೆ. ಆ್ಯಂಡ್ ಈ ಥರ ನೋಡಿ, ಇದು ತುಂಬ ದೊಡ್ಡದು ಅಲ್ಲ, ತುಂಬ ಚಿಕ್ಕದು ಅಲ್ಲ, ಒಂದು ಮೀಡಿಯಮ್ ಸೈಜ್ದು ಇದೊಂದು ಹರ್ಕೊಂಡಿದ್ದೀನಿ. ಇದನ್ನು ಹಾಕ್ಕೊಂಡು ಎರಡು ಸೈಡು ನೀಟಾಗಿ ಚಪಾತಿ ಹೇಗೆ ನೀವು ಲಟ್ಟಿಸ್ಕೋತೀರ ಆ ಥರ ಲಟ್ಟಿಸ್ಕೊಂಡು ಬೇಯಿಸ್ಕೊಂಡ್ರೆ ಆಗೋಯ್ತು. ಇವಾಗ ನೋಡಿ ಇದು ರೆಡಿಯಾಗಿದೆ. ಈಗ ಪುಟ್ ಪುಟಾಣಿದನ್ನು ಕೂಡ ನಾವು ಇದೇ ಥರನೇ ಬೇಯಿಸ್ಕೊಳ್ಳೋಣ. ಸೇಮ್ ಚಪಾತಿ ಹಿಟ್ಟು ನೀವು ಹೇಗೆ ಬೇಯಿಸ್ಕೋತೀರ ಅದು ನಾರ್ಮಲಾಗಿ ಅದೇ ಥರನೇ. ತುಂಬ ಈಸಿ ಮಾಡೋದಕ್ಕೆ, ತುಂಬ ಕಷ್ಟ ಅಂತೇನಿಲ್ಲ. ಅವರು ಒಂದೊಂದು ಡಿಫ್ರೆಂಟ್ ನೇಮ್ ಕೊಟ್ಕೊಂಡು ಡಿಫ್ರೆಂಟ್ ಸ್ಟೈಲಲ್ಲಿ ಮಾಡ್ತಾರೆ. ನಾವು ಅವ್ರಿಗೆ ಇಷ್ಟ ಆಗೋ ಥರ, ಮಕ್ಳಿಗೆ ಇಷ್ಟ ಆಗೋ ಥರ ಸೇಮ್ ಹೆಸರಲ್ಲಿ ನಾವು ಹೆಲ್ದಿ ವರ್ಷನಲ್ಲಿ ಮಾಡಿಕೊಟ್ರೆ ತುಂಬ ಅವ್ರಿಗೂ ಖುಷಿನೂ ಆಗುತ್ತೆ, ನಮಗೂ ಕೂಡ ಸ್ಯಾಟಿಸ್ಫೈ ಆಗುತ್ತೆ ಅಲ್ವಾ, ಏನಂತೀರಾ? ಇವಾಗ ನಾನು ಮಾಡಿರೋಂಥ ಚಪಾತಿ ಇದಕ್ಕೆ ಒಂದು ಸೈಡ್ ಬಂದು ನೀವು ಇದಕ್ಕೆ ಟೊಮೆಟೊ ಸಾಸ್ ಯೂಸ್ ಮಾಡ್ಬೋದು, ಇಲ್ಲ ಪಿಜ್ಜಾ ಸಾಸ್ ಬರುತ್ತೆ ಅದನ್ನು ಕೂಡ ಯೂಸ್ ಮಾಡ್ಬೋದು. ಇಲ್ಲ ಅಂತ ಅಂದರೆ ನೀವು ಮನೇಲೇ ಯಾವ್ದಾದ್ರು ಹೋಮ್ ಮೇಡ್ ಸಾಸ್ ಮಾಡಿಕೊಂಡ್ರೆ ಅದನ್ನು ಕೂಡ ಯೂಸ್ ಮಾಡ್ಬೋದು. ಅದನ್ನು ಒಂದು ಸೈಡಿಗೆ ಈಗ ಹಾಫ್ ಚಪಾತಿಯಷ್ಟು ಆ ಸಾಸ್ ಹಾಕ್ಕೊಂಡು ಅರ್ಧದಷ್ಟು ಮತ್ತು ಅದರ ಮೇಲ್ಗಡೆ ನಾವು ಏನು ಮಾಡಿರ್ತೀವಿ ಸ್ಟಫಿಂಗು ಅದನ್ನು ಹಾಕ್ಕೋಬೇಕಾಗತ್ತೆ. ಅದನ್ನು ಹಾಕ್ಕೊಂಡು ಅದ್ರ ಮೇಲೆ ನಾನಿಲ್ಲಿ ಚೀಸ್ನ ಯೂಸ್ ಮಾಡ್ತಾಯಿದ್ದೀನಿ. ಇದು ಚೀಸ್ ಕೂಡ ಆಪ್ಷನಲ್ಲು, ಬಟ್ ಚೀಸ್ ಹಾಕಿದರೆ ಚೀಸ್ ಆ್ಯಕ್ಚುಲಿ ತುಂಬಾ ಒಳ್ಳೆಯದು ಮಕ್ಕಳಿಗೆ. ನಮಗೆ ಡೈರಿ ಪ್ರಾಡಕ್ಟ್ಸ್ ಏನಾದ್ರು ತಿಂತಾ ಇಲ್ಲ ಮಕ್ಕಳು ಅಂದರೆ ಈ ಥರ ಕೊಡ್ಬೋದು. ಬಟ್ ಡೈಲಿ ಚೀಸ್ ಕೊಡಬಾರ್ದು, ಅದು ಹೆಲ್ದಿಗೆ ಒಳ್ಳೆಯದಲ್ಲ, ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ಅದ್ರ ಬದಲು ಒಕೇಶನಲ್ಲಿ ಒನ್ಸ್ ಇಲ್ಲ 15 ಡೇಸ್ ಒನ್ಸ್ ಈ ಥರ ಕೊಟ್ಟರೆ ಏನೂ ತಪ್ಪಿಲ್ಲ. ಎಲ್ಲನೂ ಕೂಡ ಕೊಡಬೇಕು, ಅದು ತಿನ್ನಬಾರ್ದು ಇದು ತಿನ್ನಬಾರ್ದು ಎಲ್ಲ ಮನೇಲಿ ಮಾಡಿರುವಂಥ ಫುಡ್ಸ್ ಎಲ್ಲ ಕೊಡ್ಬೋದು, ಎಲ್ಲ ಹೆಲ್ದಿಯಾಗಿರುತ್ತೆ. ಬಟ್ ನೋಡಿಕೊಂಡು ಯಾವಾಗ ಯಾವಾಗ ಎಷ್ಟೆಷ್ಟು ಕೊಡಬೇಕೋ ಅಷ್ಟಷ್ಟು ಕೊಟ್ಟರೆ ಸಾಕು. ನೋಡಿ ಈ ಥರ ಹಾಕ್ಕೊಂಡು ಅದನ್ನು ಈ ಥರ ಪ್ರೆಸ್ ಮಾಡಿ ರೆಡಿ ಮಾಡಿ ಇಟ್ಕೊಳ್ಳಿ. ಇವಾಗ ನಿಮಗೆ ನಾನು ದೊಡ್ಡದು ಮಾಡಿ ತೋರಿಸ್ತೀನಿ ನೀಟಾಗಿ. ಒಂದು ಸೈಡ್ ಬಂದು ಈ ಥರ ಸಾಸ್ನ ನಾನು ಯೂಸ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನಾನು ಪಿಜ್ಜಾ ಸಾಸ್ನ ತೊಗೊಂಡಿದ್ದೀನಿ. ಪಿಜ್ಜಾ ಸಾಸಲ್ಲಿ ಒಂದು ಸ್ವಲ್ಪ ಎಕ್ಸ್ಟ್ರಾ ಫ್ಲೇವರ್ ಆ್ಯಡ್ ಆಗಿರುತ್ತೆ, ಹಾಗಾಗಿ ಅದನ್ನು ತೊಗೊಂಡಿದ್ದೀನಿ. ಇದಕ್ಕೆ ಟೊಮ್ಯಾಟೊ ಸಾಸ್ ಬೇಕಾದ್ರೆ ಹಾಕೋಬೋದು. ಟೊಮ್ಯಾಟೊ ಸಾಸ್ನ ಮನೇಲೇ ಮಾಡಿಟ್ಕೊಂಡಿದ್ರು ಕೂಡ ಅದನ್ನು ಯೂಸ್ ಮಾಡ್ಕೋಬೋದು. ಮತ್ತು ಇಲ್ಲಿ ನೀವು ಗ್ರೇವೀಸ್ ಇನ್ ಕೇಸ್ ನೀವು ಡ್ರೈ ಗ್ರೇವೀಸ್ ಏನಾದರೂ ಮನೇಲಿ ಮಾಡಿದ್ದೀರಾ ಉಳಿದಿದೆ ಅಂತ ಹೇಳಿದಾಗ, ಮಕ್ಕಳು ನನಗೆ ಬೇಡ ನಾನು ತಿನ್ನಲ್ಲ ಅಂತ ಹೇಳಿದಾಗ ಅದನ್ನು ಕೂಡ ನೀವು ಈ ಥರ ಸ್ಟಫಿಂಗ್ ಥರ ಮಾಡಿ ಟಾಕೋಸ್ ಥರ ಮಾಡಿಕೊಡಿ. ನಿಜವಾಗ್ಲೂ ಇಷ್ಟಪಟ್ಟು ತಿಂತಾರೆ. ನಮ್ಮನೇಲಿ ನನಗೆ ಅಂತ, ನನ್ನ ಮಕ್ಕಳಿಗೆ ಅಂತಲ್ಲ, ನನಗೂ ಕೂಡ ಇಷ್ಟ ಆಯಿತು ಇದು. ಆ್ಯಂಡ್ ನನ್ನ ಹಸ್ಬೆಂಡ್ಗೂ ಕೂಡ ತುಂಬ ಇಷ್ಟ ಆಯಿತು. ಅವರು ಆ್ಯಕ್ಚುಲಿ ಫುಡ್ಡಿ ಬಂದು ತುಂಬ ಈ ಥರ ಎಲ್ಲ ಟ್ರೈ ಮಾಡ್ತಾರೆ. ನಾನು ಈ ಥರ ಏನೇ ಮಾಡಿಕೊಟ್ರು ಕೂಡ ತಿಂತಾರೆ, ತುಂಬ ಅಪ್ರಿಷಿಯೇಟ್ ಮಾಡ್ತಾರೆ. ಮತ್ತು ಸ್ವಲ್ಪ ಹೇಗೆ ಅಂತಂದರೆ ಅವರು ತುಂಬ ಎಂಜಾಯ್ ಮಾಡ್ಕೊಂಡು ತಿಂತಾರೆ. ಹಾಗಾಗಿ ನನಗೆ ಏನೇ ಡಿಫ್ರೆಂಟ್ ಡಿಫ್ರೆಂಟ್ ಅಡುಗೆನ ಮಾಡೋದಕ್ಕೆ ತುಂಬ ಖುಷಿಯಾಗುತ್ತೆ. ಆಮೇಲೆ ಅದನ್ನೆಲ್ಲ ಜಸ್ಟ್ ಈ ಥರ ಮಡಚಿ ಇಟ್ಟಾದಮೇಲೆ ನಾನು ಈ ಥರ ನನ್ನ ಹತ್ರ ಗ್ರಿಲ್ ಪ್ಯಾನ್ ಇದೆ, ಹಾಗಾಗಿ ನಾನು ಇದನ್ನು ಯೂಸ್ ಮಾಡ್ಕೋತಿದ್ದೀನಿ. ಇದನ್ನು ಇಲ್ಲ ಅನ್ನೋರು ನೀವು ನಾರ್ಮಲ್ ತವಾ ಮೇಲೆ ನೀವು ಎರಡು ಸೈಡೂ ಸ್ವಲ್ಪ ಬಟರ್ ಇಲ್ಲ ಅಂದರೆ ಆಯಿಲ್ ಇಲ್ಲ ಗೀ, ನಿಮಗೆ ಯಾವುದು ಕನ್ವೀನಿಯೆಂಟ್ ಇರುತ್ತೋ ಅದನ್ನು ಹಚ್ಚಿ ಎರಡು ಸೈಡೂ ಫ್ರೈ ಮಾಡ್ಕೊಳ್ಳೋದಷ್ಟೇ. ಇದನ್ನು ಏನು ಗ್ರಿಲ್ ಪ್ಯಾನಲ್ಲಿ ನಾನು ಫ್ರೈ ಮಾಡ್ತಿದ್ದೀನಿ ಅಂತ ಅಂದರೆ ನೋಡಿ, ನಾನಿವಾಗ ಫ್ಲಿಪ್ ಮಾಡಿದಾಗ ಅದರದ್ದು ಮಾರ್ಕ್ಸ್ ಬಂದಿರುತ್ತೆ, ಅದೊಂಥರ ಡಿಫ್ರೆಂಟಾಗಿರುತ್ತೆ ಆ್ಯಕ್ಚುಲಿ. ಹಾಗಾಗಿ ಇದು ರೆಸ್ಟೋರೆಂಟ್ ಸ್ಟೈಲ್ ಇರ್ಬೋದು, ಹೊರಗಡೆ ಹೋದಾಗ ಈ ಥರ ಸಿಗುತ್ತೆ, ಅಲ್ಲೂ ಇದೇ ಥರ ಮಾಡ್ತಾರೆ ಅಲ್ವಾ ಅಮ್ಮ, ಅಲ್ಲೂ ಇದೇ ಥರ ಇತ್ತು ಅಂತ ಹೇಳ್ಕೊಂಡು ತಿಂತಾರೆ. ಆವಾಗ ನಮಗೆ ಖುಷಿಯಾಗುತ್ತೆ, ಅವ್ರಿಗೆ ತುಂಬ ಖುಷಿಯಾಗುತ್ತೆ, ಅಮ್ಮ ಅದೇ ಥರ ಮಾಡಿಕೊಟ್ಟಿದ್ದಾರೆ ಅಂತ. ಆ್ಯಂಡ್ ಮೋರ್ ಓವರಿ ಏನಂತಂದರೆ ಇದು ಹೆಲ್ದಿ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿದ್ರೆ ಟೊಮೆಟೊ ಕೆಚಪ್ ಜೊತೆ ಕೂಡ ನೀವು ಟ್ರೈ ಮಾಡಿಕೊಡ್ಬೋದು, ಬಾಕ್ಸಿಗೆ ಕೂಡ ಹಾಕ್ಕೊಡ್ಬೋದು, ಮಧ್ಯಾಹ್ನಕ್ಕೂ ಕೂಡ ಚೆನ್ನಾಗಿರುತ್ತೆ. ಆ್ಯಂಡ್ ಎಲ್ಲರೂ ಕೂಡ ಇಷ್ಟಪಟ್ಟು ತಿಂತಾರೆ ಅಂತ ಹೇಳ್ತಾ ಇದೇ ಥರ ವೀಡಿಯೋಸ್ ಹಾಕ್ತಾ ಇರ್ತೀನಿ. ಡಿಫ್ರೆಂಟ್ ಡಿಫ್ರೆಂಟ್ ಕುಕ್ಕಿಂಗ್ ಇರ್ಬೋದು, ವ್ಲಾಗ್ ಇರ್ಬೋದು, ನೋಡಿ ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.